ಏ ಹನುಮಂತನ ಮಗನೇ,
ಏನ್ರಿ ಗೌಡ್ರ, ಏನ್ರಿ ಎದಕ್ ಕರೆ ಅಂತೀರಿ?
ಲೇ ತಮ್ಯ, ಆ ನನ್ನ ಮಕ್ಕಳು ನೋಡಿದ್ದೇನ್ಲೇ ರಾಮ ಲಕ್ಷ್ಮಣನ ಮುಂಜಾನಿಂದ ಕಾಣುವಲ್ರ ಅವ್ರು.
ಅಲ್ರಿ ಗೌಡ್ರ, ನನಗ ಕೋಲ್ ಕೊಟ್ಟು ಕಾಯಕ್ ಹೇಳಿರಿ ಇಲ್ಲ ದುಡ್ಡು ಕೊಟ್ಟ ಕಾಯಕ್ ಹೇಳಿರಿ? ಅವ್ರ ಬಗ್ಗೆ ಕೇಳಾಕ್ ಕುಂತಿರಲ್ರಿ ನನ್ನ ಹತ್ರ.
ನಮ್ಮ ಹನಿಮ್ಯಾನ ಮಗನಪ್ಪ ನೀನ. ನನ್ನ ಮಗ ಕಾಣಿಲ್ಲ ಅಂತೇಳಿ ನೀ ಕೇಳಿದೆ, ಅದಕ್ಕೆ ಯಾಕೆ ಇಷ್ಟು ಸಿಟ್ಟು ಬರ್ತೈತೆ? ಊರ್ ಗೌಡಪ್ಪದೇನ ನಾನು?
ಗೌಡಪ್ಪ ಮರ ಗೌಡ್ರ, ನಮ್ದ ಇಲ್ಲಿ ಆಕಳ ಕಳ್ದತ್ರಿ, ಅದನ್ನ ಹುಡುಕಿ ಅಂತ ಹೊಂಟನ್ ನಾನು. ಇನ್ ನಿಮ್ ಮಕ್ಳು ಎಲ್ಲಿ ಹುಡುಕ್ಲಿ ನಾನು?
ಲೇ ತಮ್ಯ, ನೀ ಯಾ ಆಕಳ ಹುಡ್ಕೊಂಡು ಹೊಂಟಿ ನನಗೆ ಗುರ್ತೈತ್ಲಿ. ಮೂರ್ ಹಡ್ದಕ್ಕಿ ಮುಂದೆ ಆರ್ ಹಡ್ದಕ್ಕಿ ಹೇಳ್ದಂಗ ಆತ್ ನೋಡು. ಊರ್ ಗೌಡಪ್ಪದಲ್ಲಿ ಇಂಥವ್ ಎಷ್ಟು ಮಾಡಿರಕ್ಕಿಲ್ಲ ನಾನು. ಆ ಮತ್ ನನ್ನ ಮಕ್ಳು ಎಲ್ಲಿ ಹೋಗಿದ್ದಾರೆ ಇವ್ರು? ಹಿತ್ಲ ಏನ್ರ ಅದಕ್ಕೆ ನೋಡ್ತೀನಿ ತಡಿ.
ತಮ್ಮ, ಅಪ್ಪನ ನೋಡ್ದೇನ?
ಇಲ್ಲ ಬಿಡ ಅಣ್ಣ, ನಾನು ಹಂಗ ಇತ್ತಾಗ ಒಳಗ್ ಹೋದ್ನ, ನಾನು ಹಂಗ ಹಿತ್ಲ ಕಡೆ ಬಂದೆ, ನಾನು ನಿಂದ ನೀನು ಹಂಗ ಬಂದಿ ಹಿತ್ಲ ಕಡೆಗೆ.
ಹಾಂ, ಇಲ್ಲ, ನನಗೂ ಅರ್ಜೆಂಟ್ ಆತು, ಹಂಗೆ ನಾನು ನಿನ್ನ ನೋಡಿ ಹಿತ್ಲ ಕಡೆನ ಬಂದ್ಬಿಟ್ಟೆ.
ಹಾ ಹೌದಣ್ಣ.
ಹಾಂ
ರಾಮ ಲಕ್ಷ್ಮಣ ಎಲ್ಲದಿರೇನ್ರಿ ನೀವು?
ಅಪ್ಪಾರ,
ಎಲ್ಲೆಲ್ಲಿ ಹುಡುಕಿದ್ನಲ್ಲಪ್ಪ. ಆ ಹಣಿಮ್ಯಾನ ಮಗು ಕೇಳಿದ್ನಪ್ಪ, ನನ್ನ ಮಕ್ಳು ಎಲ್ಲಿ ಅದಾರ ಅಂತೇಳಿ.
ಅವನ್ನ ಯಾಕೆ ಕೇಳಕ್ಕೆ ಹೋಗಿದ್ದಿ? ಅವನ್ನ ಯಾಕೆ ಕೇಳಕ್ಕೆ ಹೋಗಿದ್ದಿ? ನಮಗಂದು ಅವಂಗ ಆಗಿ ಬರಲ್ಲ ಒಟ್ಟ.
ನಿಮಗೂ ಅವ್ರಿಗೆ ಆಗಿ ಬರಂಗಿಲ್ಲನು?
ಆ ಆಗ ಬರಲ್ಲ, ಅವನ್ನ ಯಾಕೆ ಕೇಳಕ್ಕೆ ಹೋಗಿದ್ನಿ?
ಹ್ಮ್, ಅದಕ್ಕೆ ಅಷ್ಟು ಸೊಕ್ಕಿಂದ ಮಾತಾಡಿದ್ನಲ್ಲಿ ಅವ.
ಅದಕ್ಕೆ ಅವಂಗ ಅವನ ಕಂಡ್ರೆ ನಮ್ಗೆ ಆಗಿ ಬರಲ್ಲ, ಅವನ್ನ ಯಾಕೆ ಕೇಳಕ್ಕೆ ಹೋಗಿದ್ದಿ ನೀನು?
ಹಾಂ, ಅಲ್ರಲ್ಲಿ ಮುಂಜಾಲಿಂದ ನೀವು ಕಂಡಿದ್ದಿಲ್ಲಪ್ಪ.
ಇಲ್ಲೇ ಹಿತ್ತಲ್ದಾಗದೇವಲ್ಲ.
ನನಗೇನು ಗುರ್ತಿ, ಹಿತ್ಲ ದೊಡ್ಡದಾಕತ್ತಲ್ಲ, ಕಸ ಒಂದು ದಬಾಶ್ ಬೀಳ್ದೈತೆ, ಅದ ಕಾಣವಲ್ರಿ ನೀವು.
ಹಾಂ, ತಮ್ಮ ಅರ್ಜೆಂಟ್ ಅಂತ ಅವ ಬಂದ, ಅವನು ನೋಡಿ ನಾನು ಅರ್ಜೆಂಟ್ ಅಂತ ಬಂದಿತ್ತಾಗ.
ಈಗ ಗಾದ್ನಾ ಕುಂತೀರೇನು?
ಇಲ್ಲ, ಆ ಕಡೆ ಮೂಲ್ಯಾಗ.
ಅದಕ್ಕೆ ನಾ ಬಂದಿದ್ದಲ್ಲಿ ನಾ ನೋಡಾಕೆ ನೀವು ಗಾದ್ನಾ ಕುಂತಿದ್ ನನಗೇನು ಗುರ್ತಿಲ್ಲ. ಅದಕ್ಕೆ ಅವಂಗೆ ಕೇಳಿದ್ರೆ ನಾವು ಎಷ್ಟು ಸೊಕ್ಕಿಂದ ಮಾತಾಡ್ದ.
ಕೇಳಬೇಡ ಅವನ್ನ, ಕೇಳಬೇಡ, ಇನ್ನೊಮ್ಮೆ ಕೇಳಕ್ ಹೋಗ್ಬೇಡ.
ಇಲ್ಲ ಅಲ್ಲೇ ಅಲ್ಲ ರಾಮ, ಈಗ ನಿನಗೂ ಅವಂಗೆ ಆಗಿ ಬರಂಗಿಲ್ಲ ಅಂತಂದ್ರೆ ಮತ್ತೆ ಮುಂದೆ ನಾ ಹೆಂಗೆ ಮಾತಾಡ್ಲಿಪ್ಪ ನಾನು ಅವನ ಜೊತೆ? ಹಾಂ, ಅದೇಪ್ಪ ಲಕ್ಷ್ಮಣ, ಇನ್ನೇಮೆ ಅವ್ನು ಕೇಳಂಗಿಲ್ಲ ತಗೊಳಪ್ಪ.
ಹ್ಮ್
ಹ್ಞೂ, ಏ ಸೊಕ್ಕಿಂದ ಮಾತಾಡಿದ್ರೆ ಹೋಲ್ ಬಿಡ್ಲಿ.
ಏನಂದಪ್ಪ ಅವ? ಅಲ್ಲ, ಏನಂದ್ ಹೇಳ್ಬೇಕೀಗ ನನಗವ?
ಏ ಆತ್ ಮುಗಿಸಿ ಬಿಡ್ಬೇಕು ನೋಡಪ್ಪ ಇಲ್ಲಿಗೆ ಅದ್ರ.
ಅಲ್ಲಪ್ಪ, ನಮ್ಗೂ ಅವಂಗೂ ಆಗಿ ಬರಲ್ಲ.
ಆಯ್
ಈಗ ನೀ ಅವ್ನ್ ಕೇಳಕ್ ಹೋಗಿದಿ, ಈಗ ಅವ್ ಏನಂದ ಅಂತ ನಮ್ಗೆ ಹೇಳ್ಬೇಕಲ್ಲ ನೀನು.
ನೋಡುವ, ಏನ ಕೇಳಿದೆ ಬಾಯ್ ತಪ್ಪಿ, ಅವನು ಏನ ಅಂದ, ಅದ ಅಲ್ಲಿ ಮುಗಿ ಬೆಳೆಸಬಾರ್ದಲಿ ಜಗಳನ.
ಅಲ್ಲಪ್ಪ, ನಾ ಹೇಳೋದ್ ಅರ್ಥನ ಮಾಡ್ಕ್ಯವಲ್ ನೀನು. ಅದ್ರಾಗ ನೀ ಹೋಗಿ ಅವ್ನ್ ಕೇಳಿದಿ, ಅವ್ ಏನೋ ಅಂದಿರ್ತಾನ ನಿನಗ. ಏನಂದ ಅಂತ ನಮ್ಗ್ ಹೇಳ್ಬೇಕಲ್ಲ ನೀಗ.
ಲೇ ತಮ್ಯ ರಾಮ, ಅವ ಏನಂದಿಲ್ಲ.
ಏನಂದ?
ಆಕಳ ನಂದು ಕಳೆದೈತಿ, ಹುಡ್ಕಾಕ್ ಹೊಂಟೀನಿ ಅಂತ ಅಂದ ಅಷ್ಟಪ್ಪ, ಮತ್ತೇನಂದಿಲ್ಲ ಅವ.
ಅವ್ ಯಾ ಯಾ ಆಕಳ ಹುಡುಕ್ತಾನ ನಂಗೆ ಗೊತ್ತೈತಪ್ಪ.
ಈ ನೋಡಿಲ್ಲ.
ನೀ ಹೋಗಿ ಅವನಿಗೆ ಕೇಳಿಯಲ್ಲಪ್ಪ ನೀನು.
ಏ ಅವನೊಂದು ಸೆಟಪ್ ಐತಿ, ಹುಡ್ಕೊಂಡು ಹೋಗ್ಕನವ.
ಹಾ ಹಾ, ಏನಪ್ಪ ನೀನು?
ಅವನೊಂದು
ರಾಮ, ಅವನ್ನ ನಾನು ಈಟಿತ್ತಂದ ನೋಡೇನ್ಲೆ, ಆ ಮನುಷ್ಯ ಹೆಂಗದಾನ ಅಂತೇಳಿ. ನೋಡ್ರಪ್ಪ ತಮ್ಮಂದ್ರ ಮಕ್ಕಳ, ನೋಡು ಕಾಲಮಾನ ಸರಿ ಇಲ್ಲ ಈಗ. ನೀವು ಎಲ್ಲರ ಬಡ್ಡಿ ಹಂಗೆ ಅಲ್ಲಿ ರೊಕ್ಕ ಇಸ್ಕೊಂಡು ಇಲ್ಲಿ ರೊಕ್ಕ ಇಸ್ಕೊಂಡು ಏನಾದರೂ ಇಸ್ಕೊಂಡಿದ್ದು ಗುರ್ತಾತು, ಕಾಲ್ ಮಡಿ ತಗೊಂಡು ಪಟ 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 ಹೊಡೆದು ಬಿಡ್ತೀನಿ. ದೊಡ್ಡ ಮನೆತನ ನಮ್ದು ಈ ಊರಾಗ. ಹ್ಞೂ ಇದೆಲ್ಲ ಆಸ್ತಿನೂ ನಾನು ದುಡಿದು ಶ್ರಮ ಪಟ್ಟು ಯಾವನಾರ ಸಾಲ ಕೊಟ್ಟವ್ ಮನಿಗೆ ಬಂದು ನಿಮ್ಮ ಮಕ್ಕಳು ಸಾಲ ತಗೊಂಡಾರಂತ ಏನ್ರ ಕಿವಿಗೆ ಬಿತ್ತು, ಅವಾಗ ನಿಮ್ದು ಏನಿಲ್ಲ, ನಿಮ್ದು ಪಜೀತಿ. ಇಂಥವು ಯಾವ ಕೆಲಸವನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಲೇ ಮಕ್ಕಳ, ಇದೆಲ್ಲ ಆಸ್ತಿ ನಾನು ಬೆವರು ಸುರಿಸಿ ಬಿಸಿಲಾಗ ದುಡ್ದಂತ ಎಲ್ಲ ಆಸ್ತಿ ಲೇ ಮಕ್ಕಳ ಇದು. ನೀವು ಹಿಂಗ ಮಾಡ್ಕೋಬೇಕು.
ಇದು ನಮ್ಮ ಅವ್ವನ ಕಡೆಯಿಂದ ಆಸ್ತಿ ಇದು.
ಅದಂಗ್ ಗುರ್ತಾತ್ಲಿ ನಿನಗೆ?
ತಮ್ಮ ಹೇಳ,
ನಮ್ಮ ಅಜ್ಜ ನಮ್ಮ ಅಣ್ಣನ್ನ ನನ್ನ ಕರೆದು ಕುಂದಿರ್ಸಿ ಹೇಳ್ಯಾನ, ಯಪ್ಪ
ಏನಂತ ಹೇಳನ್ಲಿ?
ಇದು ಓಟು ನನ್ನ ಆಸ್ತಿ, ನಿಮ್ಮ ಅಪ್ಪಗ್ ದಾನ ಮಾಡೇನಿ ಅಂತ ಹೇಳ್ಯಾನ.
ನಿಮ್ಮ ಅಪ್ಪನ ಕಡೆ ಏನಿಲ್ಲ, ಮಗ ಬರೇ ಒಂದು ಲಂಗೋಟಿ ಒಳಗೆ ಬಂದಿದ್ದ, ನಾನು ಅವನ ಹೆಸರು ಹಚ್ಚೇನಿ, ಇದೆಲ್ಲ ನಿಮ್ದರ್ಲಿ ಮೊಮ್ಮಕ್ಕಳ ಅಂದ ಹೋಗ್ಯಾನವ. ಈ ಬಿಲ್ಡಪ್ ಕೊಡಾತೀನಿ ನಮ್ಮ ಮುಂದಿಲ್ಲ, ಇದೆಲ್ಲ ನಾನ ಮಾಡೇನ್ರಲೇ ಅಂತೇಳಿ.
ಹ್ಮ್.
ಆ
ಇವನು ನೀವು ಊರ್ ತುಂಬ ಹೇಳೇ ಸತ್ತಾನು ನೀವು. ಏ ತಮ್ಯ, ವಿಷಯ ಯಾಕೆ ಮುಚ್ಚಿಟ್ಟಿದ್ನಂದ್ರೆ ಈಗಿನ ಕಾಲಮಾನ ಸರಿ ಇಲ್ಲಪ್ಪ. ಹೊಡಿ ಬಡಿ ಕಡಿ ಇವ ನಡೆದು ಬಿಟ್ಟಾವು. ಅದಕ್ಕೆ ನಿಮ್ಮ ಹುಷಾರದಾಗ ನೀವು ಇರ್ರಿ ಅಂತ ಹೇಳಿದೆ ನಾನು. ನೋಡ್ರಿ, ಯಾವ್ದಾದ್ರು ಒಂದು ಕೆಲಸ ಹುಡ್ಕೋರಿ. ಕಂಪ್ಯೂಟ್ರ್ ಅಂತಾರಲ್ಲ, ಅದೇನ ಕಂಪ್ಯೂಟ್ರ್ ಅದನ್ನ ಮಾಡ್ರಿ. ಯಾವ ಗೋರ್ಮೆಂಟ್ ಜಾಬಿಗೆ ಅಪ್ಲಿಕೇಶನ್ ಹಾಕ್ರಿ. ಯಾವ್ದಾರ ನಮ್ಮ ಫ್ರೆಂಡ್ ಸರ್ಕಲ್ ನಾನು ಕೇಳಿದ್ರೆ ನಿನ್ನ ಮಗ ಏನು ಮಾಡಾಕತ್ತಾರ ಅಂದ್ರೆ ತಿಂದು ಅಡ್ಡಾಡಕತ್ತಾರ ಅಂತ ಹೇಳ್ಯಾನ. ಹಾಂ, ನನಗಂತ ಅಲ್ಲೇ ಹೊಲ್ದಾಗ ಆಳು ಹಚ್ಚೇನಿ, ಅಲ್ಲಿ ನಾ ಹೋಗ್ತೀನಿ. ಹೋಗಿ ನೀವು ಮನ್ಯಾಗ ರೊಟ್ಟಿ ಗಿಟ್ಟಿ ತಿನ್ಕೊಂಡು ಕೆಲಸ ಹುಡುಕ್ ನಡ್ರಿ.
ಅಪ್ಪ
ಏನಪ್ಪ
ಮದ್ವೆ ಮಾಡು.
ಮದ್ವಿ ನಿನಗ?
ಹ್ಮ್ ಹ್ಮ್
ಅಲ್ಲಿ ಆ ಹೆಣ್ಣಿನವ್ರಿಗೆ ನನ್ನ ಮಗ ಏನು ಮಾಡ್ತಾನಪ್ಪ ಅಂದ್ರೆ ಉಂಡು ತಿಂದು ಅಡ್ಡಾಡ್ತಾನಂತ ಹೇಳಿದ್ರೆ ಕನ್ಯೆ ಕೊಡ್ತಾನೇನಲ್ಲಿ?
ಯಪ್ಪ, ಅಣ್ಣಂದಾದ್ಮೇಲೆ ನಂದು ಒಂದ್ ಲೆಕ್ಕದಾಗ ಇಟ್ಕ ಹಂಗಾರ.
ಹೌದೇನಿ?
ಹ್ಮ್.
ಅಲ್ಲಿ ಮಗನ, ಆ ಬೀಗರಿಗೆ ನಿಮ್ಮ ಮಗ ಏನು ಮಾಡ್ತಾನಂತ ಹೇಳಿದ್ರೆ ಉಂಡು ತಿಂದು ಅಡ್ಡಾಡ್ತಾನಂತ ಹೇಳಿದ್ರೆ ಕನ್ಯೆ ಕೊಡ್ತಾನೆ ಮಕ್ಕಳ ನಿಮಗ. ಹೋಗಿರ್ಲೆ, ಕೆಲಸ ನೋಡ್ಕೊ ಹೋಗಿರ್ಲೆ ಮುಂಚೆ. ಏ ನಡ್ರಿ, ಮನ್ಯಾಗ ರೊಟ್ಟಿ ತಿಂದು ಕೆಲಸ ಹುಡ್ಕೊ ನಡ್ರಿ ನಡ್ರಿ.
ಹೇ ಲಕ್ಷ್ಮಣ, ನಾ ಕೊಟ್ಟಿದ್ ರೊಕ್ಕ ಕೊಡಂಗಿದ್ಯಾ ಏನ? ಎಷ್ಟ್ ದಿವ್ಸ ಆತ ನಿನಗ ರೊಕ್ಕ ಕೊಟ್ ನಾನು?
ಏ ಕೊಡ್ತಾನ್ ತಡಿ ಮಾರಾಯ, ಕೊಡ್ತಾನ್ ತಡಿಯೋ, ಕೊಡ್ತಾನ್ ತಡಿ.
ಇವತ್ ನನಗ್ ಬೇಕ, ಏನಿಲ್ಲ ಅಂದ್ರ ಇವತ್ ರೊಕ್ಕ ನನಗ್ ಬೇಕ, ನೀ ಕೊಡ್ಬೇಕ.
ಇಲ್ಲಿ ಕೊಡ್ತಾನ್ ತಡಿ, ಇಲ್ಲಿ ಬ್ಯಾಂಕ್ನಾಗ ಲೋನ್ ಆಗಾಕತೈತಿ, ಬ್ಯಾಂಕ್ನಾಗ ಲೋನ್ ಆಗಾಕತೈತಿ, ಕೊಡ್ತಾನ್ ತಡಿ ಒಂದ್ ಸ್ವಲ್ಪ.
ಒಟ್ಟ ಹೋಗ್ಬೇಕ್ ನೀ. ಒಟ್ಟ ನನಗ್ ರೊಕ್ಕ ಬೇಕ, ಏನ್ ಮಾಡ್ತೀವೋ ಗೊತ್ತಿಲ್ಲ. ಸಂಜೆನಾದ್ರ ರೊಕ್ಕ ಬರ್ಬೇಕ ನನಗ.
ಆಯ್ತು ಕೊಡ್ತಾನೆ, ಕೊಡ್ತಾನ್ ತಡಿ,
ಎಷ್ಟ್ ದಿವ್ಸ ಆತ? ಒಂದಲ್ಲ ಎರಡ್ ದಿನ ಅಲ್ಲ, ಇಲ್ಲ ನಾ ಕೊಡ್ತೇನೆ ನಾ ಕೊಡ್ತೇನೆ ಬಂದ್ರ ಮನ್ಯಾಗ ಇರಲ್ಲ ಏನಿರಲ್ಲ.
ಕೊಡ್ತಾನ್ ತಡಿಯೋ. ಯಾಕೆ ಹಂಗ್ ಮಾಡ್ತೀವಿ?
ನೋಡಿ ಈಗ ಹೇಳೇನಿ, ರೊಕ್ಕ ಬೇಕಂದ್ರ ರೊಕ್ಕ.
ಸಮಾಧಾನ ಮಾಡ್ಕೇನೆ, ಸಮಾಧಾನ ಮಾಡ್ಕೆ ಕೊಡ್ತಾನೆ.
ಹಾ ಇಷ್ಟ ಇವತ್ ಬೇಕು ರೊಕ್ಕ, ಎನಿ ಕಂಡೀಷನ್ ಸಂಜೆ ಏನಾದ್ರ ಬರ್ಬೇಕು.
ಬ್ಯಾಂಕ್ನಾಗ ಲೋನ್ ಆಗಾಕತೈತಿ, ಕೊಡ್ತಾನ್ ತಡಿ, ಕೊಡ್ತಾನ್ ತಡಿ,
ಇಲ್ಲ ಅಂದ್ರ ಮತ್ತೆ ಮನಿಗ್ ಬರ್ಬೇಕಾಕತಿ. ಮನಿಗ್ ಬಂದ ನಿಮ್ಮ ಅಪ್ಪ ಇಲ್ಲ ನಿಮ್ಮ ಅಣ್ಣಗೆ ಹೇಳ್ತಾನ ನೋಡು. ಮತ್ತೆ
ಕೊಡ್ತಾನ್ ತಡಿ. ನಮ್ಮ ಅಪ್ಪಗ ನಮ್ಮ ಅಣ್ಣಗ ಹೇಳ್ಬೇಡ, ಹೇಳ್ಬೇಡ.
ಹೇಳ್ಬಾರ್ದು ಹೌದಲ್ಲ, ಹೇಳಲ್ಲ. ಇವತ್ ಸಂಜೆ ಏನಾದ್ರ ರೊಕ್ಕ ಬರ್ಬೇಕ, ಬರ್ಲಿಲ್ಲ ಅಂದ್ರ ನೋಡ್ ಮತ್ತೆ ಏನಾಕತೆ ಗೊತ್ತಿಲ್ಲ. ಮತ್ತ ಬಾಳ್ ಸಲಿ ಹೇಳಿ ನಿನಗ ರೊಕ್ಕ ಅಂತ ಬಂದ ಸಿಕ್ಕಿಲ್ಲ ನೀನು. ಇವತ್ ಸಿಕ್ಕಿ ಸಂಜೆ ಏನಾದ್ರ ರೊಕ್ಕ ಬಂತು ಇಲ್ಲ ಇಲ್ಲ ಅಂದ್ರ ನೋಡ್ ಮತ್ ಕತಿನ ಬೇರೆ ಆಕತಿ. ಈಗ ಹೇಳಿ ನಿನಗ
ಕೊಡ್ತೇನಿ, ನಿಮ್ಮ ಮನಿಗೆ ಬರ್ಬೇಡ, ಕೊಡ್ತೇನೆ ನೀನು, ನಿನ್ ದುಡ್ಡು ಅದಲ್ಲ ಕೊಡ್ತೇನೆ, ನಿಮ್ಮ ಮನಿಗೆ ಬರ್ಬೇಡ ನೀನು.
ನಿನಗ ಇವತ್ತು ರೊಕ್ಕ ಬರ್ಲಿಲ್ಲ ಅಂದ್ರ ಅವಾಗ ನೋಡ್ಕೊಂತ ನೀನ್. ಈಗ ಏನ್ ಹೇಳಲ್ಲ ನಿನಗ, ರೊಕ್ಕ ಬಂದ್ರ ಚಲೋ ಮತ್ತ ನೋಡು.
ಇದ್ ಒಳ್ಳೆ ತಿಡುಕ್ಲಾತಲ್ಲೋ ಮಾರಾಯ, ಏನ್ ಮಾಡೋದೀಗ? ಇದೇನಾತು ಮಾರಾಯ, ಇದು ನನ್ನ ಬಾಳೆವು, ಈ ರೊಕ್ಕ ಇಲ್ಲಿಂದ ತರ್ಲಿ? ಛೇ, ಇದೇನ್ ಕರ್ಮ ಬಂತು ಮಾರಾಯ ನನಗೆ.
ಅಮ್ಮ ಲಕ್ಷ್ಮಣ, ಯಾಕ ಮಕ ಒಡೆದ್ ಗಡಿಗೆ ಆಗೈತಲ್ಲ?
ಇಲ್ಲ ಅಣ್ಣ, ನಾನೊಬ್ಬ ರೊಕ್ಕ ಇಸ್ಕೊಂಡಿದ್ದೆ, ಅವ ಭಾಳ ಕಡಕತ್ತೇನ್ ನನಗ, ರೊಕ್ಕ ಕೊಡು ರೊಕ್ಕ ಕೊಡು ಅಂತೇಳಿ.
ಹಾ,
ಹೆಂಗ್ ಕೊಡ್ಬೇಕನ್ನೋದ ತಿಳಿದಂಗ ಆಗೈತಿ. ನಮ್ಮ ಅಪ್ಪ ಎಲ್ಲಾರ ನನಗೆ ರೊಕ್ಕ ಕೊಡ್ತಾನ ಕೇಳಿದ್ರೆ ಕೊಡಲ್ಲ.
ನಿನಗ ಅವ ಕಾಡ್ಸಾಕತ್ತಾನ, ಹೇಳ್ಬೇಕ ಬೇಡ?
ಹಾ
ಇಲ್ಲೇ ಹುಲಿ ಅಂತ ನಿಮ್ಮ ರಾಮ ಅದನ, ನಾನು ಅದನಿ, ಹೇಳ್ಬೇಕಿಲ್ಲ ಅವಂಗ. ಹುಲಿ ಅಂತ ನಮ್ಮ ಅಣ್ಣ ಅದನ, ಬಾ ಅಂದ್ರ ನಿನ್ನ ಕತೆನ ಮುಗೀತು, ಕಿರುಬಳ್ಳಾಗ ತಿರುಗಿಸ್ಬಿಡ್ತೀನಿ ಅವನ್ನ.
ಹೇಳಿದ್ ಕೇಳಬಲ್ಲ ಅಣ್ಣ ಅವ, ಇವತ್ತ ಕೊಡು ನನಗ್ ರೊಕ್ಕ ಅಂತ ಕಾಡಕತ್ತೇನ ನಾವು ನನ್ನ.
ನಿನ್ನ ಕಾಡಕತ್ತಾನವ ಯಾರ್ಲೆ ಅವ ತೋರಿಸ್ತವನ ಅವನವ ಎತ್ತಿ ಹೋಗದ್ನಂದ್ರ ಮಗನ ಗೊತ್ತಾಗ್ಬೇಕವ.
ಹಾ
ನಮ್ಮ ಮಂತ್ಯಾನ ಎಂಥದ್ದು ಏನು ಕತಿ ನಿನಗೆ ಏನು ಮನೆ ಕೇಳ್ಯಾನಂದ್ರ ಅವನ್ನ ಹುಟ್ಲಿಲ್ಲ ಅನಿಸ್ಬಿಡ್ತಾನೆ ಇವತ್ತು ಅವನ್ನ.
ಹ್ಮ್ ಹೌದ್
ನಡಿ ತೋರ್ಸ್ ನಡಿ ಯಾರವ.
ಅಣ್ಣ ಬಾ ಅಣ್ಣ, ಅವನು ತೋರಿಸ್ತೇನೆ ನಾನು, ಬಾ.
ಏ ತೋರ್ಸ್ ನಡಿ ಅವನ್ನ.
ಬಾಯಣ್ಣ ಬಾಯಣ್ಣ ಇಲ್ಲೇದಾನ, ಬಾಯಣ್ಣ ಇಲ್ಲೇದಾನ, ಬಾಯಣ್ಣ ಅದು ಅಲ್ಲಿ ನಿಂತಾನ ನೋಡು ಅವನ.
ನಡಿ ನಡಿ ತಮ್ಮ ನಡಿ, ಚಿಮ್ಮಿ ಚಿಮ್ಮಿ ಹೋಗಿತೆ ನಾವು ನಂಗೆ.
ಏನ ಇವ್ರ ಇವ್ರ ಇವನ
ಏ ಇವನ್ ಕೂಡ ನಮ್ಮ ಶತ್ರು ಅವ.
ಇವನ ಅಣ್ಣ ಇವನ ಕೇಳೋಣ ಮತ್ತೆ ಇವನ್ ಕುಟನ ಇಸ್ಕೊಂಡಿದ್ ರೊಕ್ಕ
ಹೋಗಿ ಹೋಗಿ ಯಾರು ಕೂಟ ಏನು ಮಾಡ್ಬೇಕು ಗೊತ್ತಿಲ್ಲ.
ಕೇಳು.
ಇರ್ಲಿ ಬಿಡು, ಜಜ್ಜಿ ಬಿಸಾಕ್ಬಿಡ್ತೇನೆ. ಹಾಂ,
ಹ್ಮ್.
ಕಣ್ಣು ಕಣ್ಣು ಮಬ್ ಕಣ್ಣು ಹಾಕೋಲ್ಲ. ಏ ಏನಂತೆ ನಮ್ಮ ತಮ್ಮಗೆ ಹೊಡ್ಯಾಕ ಬಂದೆ? ಏನು ಹೊಡಿತಿ ನಮ್ಮ ತಮ್ಮಗ? ಗೊತ್ತಲ್ಲ ನಾನು ಯಾರಂತೇಳಿ. ಏನ
ಏ ಇಲ್ಲಿ ನೋಡ್ ಮಾತಾಡ, ಇಲ್ಲಿದ ಇಲ್ಲಿದ ಇಲ್ಲಿ ನೋಡ್ ಮಾತಾಡ.
ಏನ ಎಲ್ಲಿದ್ರೆ ಹೆದ್ರ ಮಗ ಅಲ್ಲ ನಾನು. ಏನ
ಏ ಇಲ್ಲದಂದ ಇಲ್ಲಿ ನೋಡ್ ಮಾತಾಡ, ಇಲ್ಲಿದ ಈ ಕಡೆ ಹೊಳ್ಳಿ, ಇಲ್ಲಿದ ಏ ಇಲ್ಲಿದ ಇಲ್ಲಿ ಇಲ್ಲಿದ ಮಾತಾಡ ಹೇಳಿ ಏನ.
ಏನ
ಏ ಇಲ್ಲಿ ಹೊಳ್ಳ, ಇಲ್ಲಿ ಮಾತಾಡ ಇಲ್ಲಿ.
ಏನ ಐದ ನಿನ್ನಂತಲ್ಲ ಒಳ್ಳೆ ಏನು ಮಾಡವಂದಿ ನೀನ?
ಏಯ್ ಇಲ್ಲಿ ನೋಡ್ ಮಾತಾಡ, ಏ ಇಲ್ಲಿ ಮಾತಾಡ ಇಲ್ಲಿ.
ಏ ಏನ
ಏ ತಮ್ಮ, ಏನ್ ಮಾಡಕತ್ತೀರ? ಯಾಕೆ ಜಗಳ ಆಡತ್ತೀರ ನೀವು?
ಏ ಯಾಕೆ ಜಗಳ ತಮ್ಮ? ಯಾರು ಯಾರು ತಮ್ಮ ನೀನು? ಏನ್ ನೆನಪೈತಿಲ್ಲ ಯಾರು ಅನ್ನೋದು ನಿನಗ?
ಏ ನೀವ್ ಯಾರಂತ ಗೊತ್ತಾಯಿಲ್ಲ ನನ್ಗ, ಯಾಕೆ ಜಗಳ ಮಾಡತ್ತೀರಿ ನೀವು?
ಯಾರು ಯಾಕೋ ತಮ್ಮ? ಓ ಯಪ್ಪ, ನಮ್ಮಪ್ಪ ಹೇಳಿದ್ದ ಹಿಂದ ನನಗ, ಈ ನಾಲ್ಕು ಗಂಟೆ ಈ ನಾಲ್ಕು ಗಂಟೆ ಆಗೈತಿ. ಓಹೋ, ಈ ನನ್ನ ಮಗ ಕಣ್ಣು ಕಾಣಲ್ಲ, ಇವಂಗೆಲ್ಲ ಮರ್ತು ಹೊಕ್ಕಾನ. ಹಗ್ಗ ನೀನು ಹೋಗು. ಇವ್ರಪ್ಪ ಇಲ್ಲೇ ಇಲ್ಲೇ ಇದ್ನಲ್ಲ, ಎಲ್ಲಿ ಕಾಣವಲ್ಲ? ಅಲ್ಲಿ ಅದಾನ ಇವ್ರಪ್ಪ. ಹೋ ಹೋ ಅಲ್ಲಿ ಅದ ಅಂದ. ಹಾ ಬಂತಡಿ ಇವ್ರಪ್ಪನ ಹಗ್ಗ. ಈ ನನ್ನ ಮಕ್ಳು ಕೂಡ ಏನು ಮಾತಾಡೋ ಅವಶ್ಯಕತೆ ಇಲ್ಲ, ಹೆಚ್ಚಳ ಆಗ್ಲಿ ಇವ್ರು. ನಾಳೆ ನಾಳೆ ನೋಡ್ಕೊಂತ ನಿಮ್ಮನ್ನ, ನಾಳೆ ಈಗ ಏನ್ ನೋಡಲ್ಲ, ನಾಳೆ ನೋಡ್ಕೊಂತ ನಿಮ್ಮನ್ನ.
ಏ ಏನ ಏನಂತ ಈಗ? ಏನ?
ಏ ತಮ್ಮ, ಯಾಕೆ ಜಗಳ ಆಡಕತ್ತೀರಿ ನೀವು?
ಹಾಂ
ಸುಮ್ನೆ ಯಾಕೆ ಸುಮ್ನೆ ಜಗಳ ಮಾಡ್ಕೊಂತೀರಿ? ಹೋಗ್ಬಾರ್ದ ಆತಾಗ ಸುಮ್ನೆ.
ಹೋಗಂದ್ರೆ ಹೋಗ್ಬಿಡು. ಓಕೆ.
ಥೋ ಇವ್ರ ಕುಟಾಗ ನಾನ ಥೋ ಸುಮ್ಮನೆ ಬಂದ್ ನೋಡಿ ಜಗಳ ಆಡಾಕ, ಇವ್ರ ಕುಟ ಮಾತಾಡಕ್.
ಓ ಲಕ್ಷ್ಮಣ, ಎಲ್ಲಿ ಹೋಗಿದ್ದೆ?
ಯಾರಪ್ಪ ನೀನು? ಯಾರು
ಓ ಹೋ ಹೋ ಹೋ, ಹಾವೇರಿಗೆ ಹೋಗಿದ್ದೇನ? ನಾನ ಹೋಗ್ಬೇಕಂದಿದ್ದೆ, ನೀನ ಕೊಟ್ಟು ಬಂದೆ ರೊಕ್ಕ ಅವ್ರಿಗೆ.
ಯಾರಪ್ಪ ನನಗ ಗೊತ್ತಿಲ್ಲ, ಗುರಿ ಇಲ್ಲ, ಯಾರಂತನ ಗೊತ್ತಾಗೋಲ್ಲ ಹೋಗತ್ತಾಗ.
ಓಹೋ, ಮನಿ ಕಡೆ ಹೊಂಟಿಯೇನ? ಆ ಹೋಗ್ ಹೋಗಿ, ನಾನು ಬರ್ತೇನೆ, ಈಗ ಬರ್ತೇನೆ ನಡಿ. ಹಾ ನಡಿ ಮನಿ ನಗಡಿ. ವಾ, ಕಿವಿ ಕೇಳುವಲ್ದು. ಯಾವಾಗ ನನಗೆ ಕಿವಿ ಕೇಳಂಗಿಲ್ಲ ಅಂದ್ರೆ ಟೈಮ್ ನಾಲ್ಕು ಗಂಟೆ ಆಗೇ ಬಿಡ್ತದ. ನಾನು ದೊಡ್ಡ ಮಗಗ ಸಂಜೆ ನಾಲ್ಕು ಗಂಟೆ ಆದ್ರೆ ಕಣ್ಣು ಮಂಜು ಮಂಜು ಅವ ಮನಿಗೆ ಬಂದು ಸೇರ್ಕೊಂತಾನ. ಆ ಇನ್ನೊಬ್ಬವ ನಾಲ್ಕು ಗಂಟೆ ಆದ್ರೆ ಏನು ಮರ್ತು ಬಿಡ್ತಾನವ. ಇನ್ನು ನನಗೆ ನಾಲ್ಕು ಗಂಟೆ ಆದ್ರೆ ಕಿವಿನೇ ಕೇಳಂಗಿಲ್ಲ. ಈ ನಾಲ್ಕು ಗಂಟೆ ಒಳಗೆ ನಾವು ಅಷ್ಟು ಮೂರು ಮಂದಿ ಮನೆಗೆ ಸೇರಬೇಕು. ನಾ ಅಂತ ಮುಂಚೆ ಮನೆಗೆ ಹೋಗ್ಕನಪ್ಪ. ಕಡಿಕೆ ಯಾರು ಏನ್ರ ಹೇಳಬೇಕು, ನಾವೊಂದು ಏನ್ರ ಕೇಳ್ಬೇಕು. ಕಡಿಗೆ ನನಗೆ ಅಸಹ್ಯ ಮಾಡ, ನಾ ಮುಂಚೆ ಮನೆಗೆ ಸೇರ್ಕೊಂತನಪ್ಪ ಯಪ್ಪ.
ಯಾರು ಒದ್ರಿದ್ರನು ಮತ್ತೆ? ವಾ, ಯಾರು ಮಾರಾಯ, ಮುಂಚೆ ಮನೆಗೆ ಹೋಗಿ ಸೇರ್ಕೋಬೇಕಪ್ಪ ಯಪ್ಪ.